ಹುಣ್ಣಿಮೆ ಅಂತೇಳಿದರೆ ಶುದ್ಧವಾದ ಮನಸ್ಸು ಅಂತ ಅರ್ಥ. ನೀನು ಯಾವಾಗಲೂ ಶುದ್ಧವಾಗಿರು ಅಂತೇಳಿ ಅರ್ಥ. ಅರ್ಥ ಆಯ್ತಲ್ವ? ಅದು ಪರಿಪೂರ್ಣ ಆಯಿತು, ಪವಿತ್ರವಾಯಿತು ಅಂತ ಅರ್ಥ. ಆ ರೀತಿ ಇರಬೇಕು ಅಂತ ಹೇಳೋದು ಮನಸ್ಸು ಅಂತ ಹೇಳಿದರೆ, ಹುಣ್ಣಿಮೆ ಅಂತ ಹೇಳಿದರೆ ಪೌರ್ಣಮಿ. ಅರ್ಥ ಆಯ್ತಲ್ವ? ಶುದ್ಧವಾದಿ, ಮನಸ್ಸು ಶುದ್ಧವಾಯಿತು. ಮನಸ್ಸು ಶುದ್ಧವಾದ ನಂತರ ಮನಸ್ಸು ಸೂಕ್ಷ್ಮವಾಗುವುದು. ಅರ್ಥ ಆಯ್ತಲ್ವ? ಮನಸ್ಸು ಸೂಕ್ಷ್ಮವಾಗುವ ಸಮಯದಲ್ಲಿ ಚಂದ್ರ ಕೂಡ ಸಣ್ಣದು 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 ಆಗ್ತಾ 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 ಚಂದ್ರ ಕಾಣುವುದೇ ಇಲ್ಲ ಅಲ್ವಾ? ಅಮಾವಾಸ್ಯೆ ಅಂತ ಹೇಳ್ತೇವೆ ನಾವು ಅಲ್ವಾ? ಕೃಷ್ಣ ಪಕ್ಷ ಅಲ್ವಾ? ಒಂದು ವಿಚಾರ. ಇನ್ನು ಶುಕ್ಲ ಪಕ್ಷ ಬೆಳೆಯುವುದು. ಕೃಷ್ಣ ಪಕ್ಷ ಅಂದರೆ ಕಡಿಮೆ ಆಗ್ತಾ ಬರ್ತದೆ. ಅರ್ಥ ಆಯ್ತಲ್ವ? ಇನ್ನು ಶುಕ್ಲ ಪಕ್ಷ ಬೆಳೀತಾ ಹೋಗ್ತದೆ. ಹಾಗೆ ಅಮಾವಾಸ್ಯೆ ಮೂಲ ಸೃಷ್ಟಿಗೆ, ಅಲ್ಲಿಂದ ಒಂದು ಪ್ರಾರಂಭವಾಯಿತು ಅಂತೇಳಿದರೆ ಮನಸ್ಸು ಯಾವುದ್ಯಾವುದೋ ರೀತಿಯಲ್ಲಿ ಹಂತ ಹಂತ ಹಂತವಾಗಿ ಪರಿವರ್ತನೆ ಆಗ್ತಾ ಹೋಗಿ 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 ತಟಸ್ಥವಾಗಿ ನಿಲ್ಲುವ ದಿನ ಹುಣ್ಣಿಮೆ. ನಮ್ಮ ದೇಹದ ಒಳಗೆ ಹೇಳುದು, ಅದು ಪ್ರಕೃತಿಯಲ್ಲಿ ಆಗುವುದು ನಮ್ಮ ಒಳಗೂ ಆಗ್ತದೆ ಅಂತ ಹೇಳುದು. ಆದ ಕಾರಣ ಹುಣ್ಣಿಮೆಯ ದಿನ ಕಾಸ್ಮಿಕ್ ಎನರ್ಜಿ ಎಂಬುದು, ದೈವಿಕ ಶಕ್ತಿ ಎಂಬುದು ಬಹಳಷ್ಟು ಹತ್ತಿರವಾಗಿರ್ತದೆ. ಅರ್ಥ ಆಯ್ತಲ್ವ? ಮನುಷ್ಯರಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಹೇಳುವುದಾದರೆ, ಪ್ರತಿಯೊಂದು ಜೀವರಾಶಿಗಳಿಗೂ ಸಂಬಂಧಪಟ್ಟ ವಿಚಾರದಲ್ಲಿ ಹೇಳುವುದಾದರೆ ಹುಣ್ಣಿಮೆಯ ದಿನ. ಅರ್ಥ ಆಯ್ತಾ? ಎನರ್ಜಿ, ಶಕ್ತಿ ಎಂಬುದು ಬಹಳಷ್ಟು ಹತ್ತಿರದಲ್ಲಿರ್ತದೆ. ಅದನ್ನು ಯಾವ ರೀತಿ ರಿಸೀವ್ ಮಾಡ್ತೀರಿ ಆ ರೀತಿ ನಿಮಗೆ ಅದರ ಫಲ ಸಿಗ್ತದೆ. ಅರ್ಥ ಆಗ್ತದಾ? ಆದ ಕಾರಣ ಹುಣ್ಣಿಮೆಯ ದಿನವನ್ನು ಸಂಸಾರಕ್ಕೆ ಶ್ರೇಷ್ಠ ಅಂತೇಳಿ. ಅರ್ಥ ಆಯ್ತಲ್ವ? ಒಂದು ಗಂಡು ಹೆಣ್ಣು ಸೇರುವುದಾದರೆ ಹುಣ್ಣಿಮೆಯ ದಿನ ಸೇರಬೇಕು ಅಂತೇಳಿ. ಆಗ ಆ ದಿನ ಏನಾದರೂ ಒಂದು ಒಳ್ಳೆಯದು, ಒಂದು ದೈವಿಕ ಸ್ಥಿತಿಯಲ್ಲಿ ಇದ್ದವರು ಇಬ್ಬರು ಒಂದಾದರೆ ಅದರಲ್ಲಿ ಹುಟ್ಟುವ ಮಗುವಿಗೆ ಪ್ರಕೃತಿ ದತ್ತವಾಗಿ ಯಾವುದೋ ಒಂದು ರೀತಿಯಲ್ಲಿ ದೈವಿಕ ಅಂಶಗಳು ತನ್ನಿಂತಾನಾಗಿ ಸಿಗ್ತದೆ ಅಂತೇಳಿ ಅರ್ಥ. ಅಷ್ಟು ಸುಲಭ ಅಲ್ಲ ಇದು, ನಾನು ಹೇಳಲಿಕ್ಕೆ ತುಂಬ ಸುಲಭ, ಆದರೆ ಇದರ ಹಿಂದಿನ ರಹಸ್ಯಗಳೆಲ್ಲ ಬೇಕಾದಷ್ಟು ಉಂಟು. ಅರ್ಥ ಆಯ್ತಾ? ಉದಾಹರಣೆ ಹೇಳಿದ್ದು. ಅದೇ ರೀತಿ ಅಮಾವಾಸ್ಯೆ, ಈ ಎನರ್ಜಿ ಎಂಬ ವಿಚಾರ ಇದೆ ಅಲ್ವಾ, ಶಕ್ತಿ. ಇದೇ ರೀತಿ ಹುಣ್ಣಿಮೆಯಲ್ಲಿ ಯಾವ ರೀತಿ ಶಕ್ತಿ ಮನುಷ್ಯನಿಗೆ ಸರ್ವಸಾಧಾರಣವಾಗಿ ಸಿಗ್ತದೋ, ಅಮಾವಾಸ್ಯೆ ದಿನ ಅತಿ ಸೂಕ್ಷ್ಮ ಸೂಕ್ಷ್ಮವಾದ ಶಕ್ತಿಗಳು ಇರ್ತದೆ. ಅರ್ಥ ಆಯ್ತಲ್ವ? ಅದು ಈ ಮನುಷ್ಯನಿಗೆ ಅಷ್ಟು ಪಕ್ಕ ಟಚ್ ಆಗುವುದಿಲ್ಲ. ಅದು ವಿಷಯ ತಿಳಿದವರಿಗೆ ಮಾತ್ರ ಅಮಾವಾಸ್ಯೆ ದಿನ ಆ ಎನರ್ಜಿಯನ್ನು ಪಡೆದುಕೊಳ್ಬೋದು.
ಅರ್ಥ ಆಗ್ತಾ ಹೇಳೋದು? ಹಾಗೆ ಸಂಸಾರಕ್ಕೆ ಒಂದು ರೀತಿಯ ಸ್ಥಿತಿಯನ್ನು ಹೇಳಿದ್ದಾರೆ, ಸನ್ಯಾಸಕ್ಕೆ ಒಂದು ರೀತಿಯ ಸ್ಥಿತಿಯನ್ನು ಹೇಳಿದ್ದಾರೆ. ಹಾಗೆ ಮನುಷ್ಯ ಹುಟ್ಟಿದವ ಅಲ್ಲಿ ಹೋಗಿ ಮುಟ್ಟಬೇಕು ಅಂತೇಳಿ, ಎಲ್ಲಿಗೆ ಪುನಃ ಶೂನ್ಯಕ್ಕೆ ಹೋಗಿ ಮುಟ್ಟಬೇಕು ಅಂತೇಳಿ, ಮನಸ್ಸು ಇಲ್ಲದೆ ಆಗಬೇಕು ಅಂತೇಳಿ. ಮನಸ್ಸು ಇಲ್ಲದೆ ಆಗೋದು ಅಂತೇಳಿದರೆ ಸೂರ್ಯನೊಟ್ಟಿಗೆ ಚಂದ್ರ ಸೇರಿದ್ದಾನೆ ಅಂತ ಆಯಿತು. ಅರ್ಥ ಆಯ್ತಲ್ವ? ಅಂದರೆ ಆತ್ಮದೊಟ್ಟಿಗೆ ಚಂದ್ರ ಸೇರಿಕೊಂಡ ಅಂತೇಳಿ. ಆತ್ಮ ಅಂದರೆ ಸೂರ್ಯ ಇಲ್ಲಿ. ಅರ್ಥ ಆಯ್ತಲ್ವ? ಆಗ ಚಂದ್ರನಿಗೆ ಬೆಳಕಿಲ್ಲ, ಆತ್ಮದೇ ಬೆಳಕು. ಅರ್ಥ ಆಯ್ತಲ್ವ? ಯಾವಾಗ ಈ ಆತ್ಮದಿಂದ ಮನಸ್ಸು ಸ್ವಲ್ಪ ಹೊರಗೆ ಬರ್ತದೆ ಅಂತೇಳಿದ್ರೆ ಅದರದ್ದು ಒಂದು ರೀತಿಯ ಬೆಳಕು ಬಂತು, ಅದರದ್ದೇ ಒಂದು ರೀತಿಯ ಒಂದು ಗುಣವನ್ನು ಅದು ತೋರಿಸಿಕೊಡ್ತದೆ ಪ್ರಪಂಚಕ್ಕೆ. ಯಾವಾಗ ಆತ್ಮದಿಂದ ಮನಸ್ಸು ಸ್ವಲ್ಪ ದೂರ ಬಂದ ಕೂಡಲೇ ಅದರ ಗುಣವನ್ನು ಅದು ಪಡೆದುಕೊಳ್ತದೆ. ಅದು ಸ್ವಲ್ಪ ದೂರ ಆಯಿತು. ಅರ್ಥ ಆಯ್ತಾ? ಈ ಅಮಾವಾಸ್ಯೆ ಹುಣ್ಣಿಮೆಯನ್ನೇ ನಾವು ಸರಿಯಾಗಿ ಆಲೋಚನೆ ಮಾಡಿದರೆ ಜ್ಞಾನ ಎಂಬುದು ಪರಿಪೂರ್ಣವಾಗಿ ಅದರಲ್ಲೇ ಉಂಟು. ಒಂದು ವಿಷಯ, ಮನಸ್ಸು ಪವಿತ್ರವಾಗಿದ್ದ ಪಕ್ಷದಲ್ಲಿ ನೀನು ನೆನೆಸಿದ ದಿನವೇ ಹುಣ್ಣಿಮೆ, ನೀನು ನೆನೆಸಿದ ದಿನವೇ ಅಮಾವಾಸ್ಯೆ. ಮನಸ್ಸು ಸ್ಥಿರವಾಯಿತು, ಮನಸ್ಸು ಇಲ್ಲ ಅಲ್ಲಿ, ಆ ಮನಸ್ಸು ಎಂಬ ವಿಚಾರವೇ ಇಲ್ಲ, ಎಲ್ಲ ಪ್ರಕೃತಿಗೆ ಸಂಬಂಧಪಟ್ಟಿರೋದು. ಅರ್ಥ ಆಯ್ತಲ್ಲ? ಅಂಥ ಒಂದು ಸ್ಥಿತಿ ಇದ್ದ ಗುರು ನಿನ್ನ ಜೀವನದಲ್ಲಿ ಸಿಕ್ಕಿದರೆ ಅವರನ್ನು ನೀನು ಯಾವಾಗ ಯಾವಾಗೆಲ್ಲ ನೋಡ್ತಿ ಆವಾಗ ಆವಾಗೆಲ್ಲ ನಿನಗೆ ಪುಣ್ಯವೇ, ಒಳ್ಳೆಯದೇ ನಿನಗೆ. ಅವ್ರ ಹತ್ರ ಹೋಗಿ ಅಮಾವಾಸ್ಯೆ ಹುಣ್ಣಿಮೆ ಜ್ಯೋತಿಷ್ಯ ಗ್ರಹಗತಿ ಅದನ್ನೆಲ್ಲ ಕೇಳಲಿಕ್ಕೆ ಹೋದರೆ ಆಗಲಿಕ್ಕಿಲ್ಲ. ಅರ್ಥ ಆಯ್ತಾ ಅಲ್ವ? ಅವರು ಇದರಲ್ಲಿ ಯಾವುದರಲ್ಲಿ ಇಲ್ಲ. ಅರ್ಥ ಆಗ್ತದ? ಹಾಂ, ಇಲ್ಲಿ ಬೇಕಾದ್ದು ಏನು? ನಿನ್ನ ನಂಬಿಕೆ, ನಿನ್ನ ಶರಣಾಗತಿ, ನಿನ್ನ ಪ್ರೀತಿ. ಅರ್ಥ ಆಯ್ತಾ? ಇಷ್ಟಿದ್ದರೆ ಸಾಕು. ನೀನು ಬಂದು ಒಳ್ಳೆಯದಾಗ್ತದೆ ಅಂತೇಳಿ ಇಲ್ಲಿ ನೀನು ಬರೋದೂ ಬಾರ್ದು, ನಾನು ನಿನಗೆ ಹೇಳಲೂಬಾರ್ದು. ಈ ಸತ್ಯ ಇದು. ನಿನ್ನನ್ನು ಒಳ್ಳೆಯದು ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ, ಯಾರಿಂದಲೂ ಸಾಧ್ಯ ಇಲ್ಲ, ಯಾವ ಗುರುಗಳಿಂದಲೂ ಸಾಧ್ಯ ಇಲ್ಲ. ನಿನ್ನ ವಿಧಿಯಲ್ಲಿ ಏನು ಬರೆದಿದೆ ಅದನ್ನು ನೀನು ಅನುಭವಿಸಿ ಆಗಬೇಕು. ಆ ಅನುಭವಿಸುವಾಗ ಸ್ವಲ್ಪ ಪ್ರಮಾಣ ಕಮ್ಮಿ ಆಗ್ತದೆ. ಅರ್ಥ ಆಯ್ತಲ್ಲ? ಭಾರ ನಿನಗೆ ಅಂತ ಹೇಳೋದಲ್ಲ, ಇಲ್ಲಿದ್ದವರಿಗೆಲ್ಲರಿಗೂ ಹೇಳೋದು. ಇಲ್ಲಿಗೆ ಬಂದು ನಿಮಗೆ ಒಳ್ಳೆಯದಾಗ್ತದೆ, ನಿಮಗೆ ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ ಹೇಳುವ ಮನೆ ಇದಲ್ಲ, ಅಂಥ ವ್ಯಕ್ತಿಯು ಇವರಲ್ಲ. ಇವರು ಸತ್ಯವನ್ನು ಹೇಳುದು ಅಷ್ಟೆ. ಈಗಪ್ಪ ನಿನ್ನ ಸ್ಥಿತಿ ಹೀಗೆ ಉಂಟು, ಅರ್ಥ ಆಯ್ತಲ್ಲ? ನೀನು ಬಂದರೂ ಸರಿ ಹೋದರೂ ಸರಿ, ನನಗೇನಿಲ್ಲ.
ಸತ್ಯವನ್ನು ತಿಳಿದುಕೋ, ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡು, ಯಾರ ಮನಸ್ಸನ್ನು ನೋಯಿಸಬೇಡ. ಇಷ್ಟೇ ಹೇಳೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಅಲ್ಲ. ಇದನ್ನು ಸರಿಯಾಗಿ ನಿಮ್ಮ ಜೀವನದಲ್ಲಿ ನೀವು ಇದನ್ನು ಅರ್ಥ ಮಾಡಿಕೊಂಡು ಅನುಸರಿಸ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅನೇಕ ವಿಚಾರ ನೀವು ದಾಟಿ ಹೋಗ್ತೀರಿ. ನಿಮಗೆ ಗೊತ್ತಾಗುವುದಿಲ್ಲ. ಗುರುವಿನ ಹತ್ರ ಇದ್ದ ಒಂದು ಕ್ಷಣ, ಅರ್ಥ ಆಯ್ತಾ? ಒಂದು ದಿನ, ಎಷ್ಟೋ ತಿಂಗಳು, ಎಷ್ಟೋ ಗಂಟೆ, ಇದು ಎಲ್ಲವೂ ನಿಮ್ಮ ಜೀವನದಲ್ಲಿ ಬಹಳ ಬಹಳ ಮುಖ್ಯವಾದ ದಿನ, ಮುಖ್ಯವಾದ ಕ್ಷಣ, ಪವಿತ್ರವಾದ ಕ್ಷಣ, ಪುಣ್ಯದ ಕ್ಷಣ. ಅರ್ಥ ಆಯ್ತಲ್ವ? ಹಾಗೆ ಅಷ್ಟು ಸುಲಭದಲ್ಲಿ ಅರ್ಥ ಆಗುವುದಿಲ್ಲ ಅಂತ ಹೇಳುದು.
ತುಂಬ ಸೂಕ್ಷ್ಮ.
ಜನ್ಮ ಜನ್ಮದ ಸಂಬಂಧಗಳಿದ್ದರೆ ಮಾತ್ರ ಒಂದು ಸದ್ಗುರುವಿನ ದರ್ಶನ ಆಗಲಿಕ್ಕೆ ಸಾಧ್ಯ, ಒಂದು ಗುರುವಿನ ದರ್ಶನ ಆಗಲಿಕ್ಕೆ ಸಾಧ್ಯ. ಇಲ್ಲದೆ ದರ್ಶನ ಆಗುವುದಿಲ್ಲ. ಅದು ಎಂಥ ಗುರು, ಯಾವ ಗುರು, ಯಾವ ಸ್ಥಿತಿ ಅಂತೇಳಿ ಅದು ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟದ್ದು. ಇಷ್ಟೇ ಹೇಳ್ಬೋದು. ಇವತ್ತು ಪ್ರಪಂಚದಾದ್ಯಂತ ಅನೇಕ ರೀತಿಯಲ್ಲಿ ಆಧ್ಯಾತ್ಮಿಕವನ್ನು ಬೋಧನೆ ಮಾಡ್ತಾ ಇದ್ದಾರೆ, ಎಲ್ಲರೂ ಗುರುಗಳೇ. ಆದರೆ ಈ ಗುರುಗಳಲ್ಲಿ ಅನೇಕ ರೀತಿಯ ವಿಚಾರಗಳು ಉಂಟು. ಅದರಲ್ಲಿ ಹೇಳುವಂಥ ವಿಚಾರ, ಅಂಥ ಗುರುಗಳು ಸಿಗಬೇಕು, ಅಂಥ ಕಠಿಣ ಗುರುಗಳು ಸಿಗಬೇಕು ನಿಮ್ಮ ಜೀವನದಲ್ಲಿ. ಅರ್ಥ ಆಯ್ತಾ? ನಿಮಗೆ ಅವಮಾನ ಮಾಡ್ತಾನೆ ಇರಬೇಕು, ನಿಮ್ಮನ್ನು ಅನೇಕ ರೀತಿಯ ಪರೀಕ್ಷೆ ಮಾಡ್ತಾನೆ ಇರಬೇಕು. ಅರ್ಥ ಆಯ್ತಾ? ಚುಚ್ಚುತ್ತಾನೆ ಇರಬೇಕು ನಿಮಗೆ. ಅಂಥ ಗುರು ನಿಮಗೆ ಸಿಕ್ಕಿದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ವಿಚಾರಗಳನ್ನು ನಿಮಗೆ ಅರಿವಿಲ್ಲದಂತೆ ನೀವು ದಾಟಿ ಹೋಗ್ತೀರಿ. ನಿಮ್ಮ ಜನ್ಮ ಜನ್ಮದ ಪುಣ್ಯದಿಂದ ಅಂಥ ಗುರುಗಳ ದರ್ಶನ ಆಗೋದು, ಅಂಥ ಗುರುವಿನ ಸೇವೆ ಸಿಗೋದು. ಅರ್ಥ ಆಗ್ತದ? ಹೇಳೋದು ಅರ್ಥ ಆಗ್ತದ? ಬೇರೆ ಏನು ಹೇಳಲಿಕ್ಕಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಎಂಬುದು ಶ್ರೇಷ್ಠವಾದ ವಿಚಾರ. ಆದರೆ ಸದ್ಗುರು ಇದ್ದಲ್ಲಿ, ಒಂದು ಗುರು ಇದ್ದಲ್ಲಿ, ಒಂದು ಜ್ಞಾನಿಗಳು ಯೋಗಿಗಳಿದ್ದಲ್ಲಿ ಅವರು ನೆನೆಸಿದಾಗ ಅಮಾವಾಸ್ಯೆ ಹುಣ್ಣಿಮೆಯನ್ನು ಮಾಡಿಬಿಡ್ತಾರೆ. ಅರ್ಥ ಆಯ್ತಲ್ವ? ಇಷ್ಟೇ ಹೇಳ್ಬೋದು. ನಮಃ ಶಿವಾಯ. Guruve Sharanam.